ನಾಳೆ ಎಂಬುವ ಚಿಂತೆ ಮನದಲ್ಲಿ ನಮಗಿಲ್ಲ, ನಿನ್ನೆ ನಡೆದುದ ಮತ್ತೆ ಎಂದಿಗೂ ನೆನೆಯಲ್ಲ. ನಾಳೆ ಎಂಬುವ ಚಿಂತೆ ಮನದಲ್ಲಿ ನಮಗಿಲ್ಲ, ನಿನ್ನೆ ನಡೆದುದ ಮತ್ತೆ ಎಂದಿಗೂ ನೆನೆಯಲ್ಲ.
ಅಣ್ಣ, ನಮ್ ಕೈಲಿ ಆಗ್ತಾ ಇಲ್ಲ ಅಣ್ಣ, ಬಿಟ್ಬಿಡಣ.
ಇಂದು ಏನು ಬೇಕು ಅದರ ಚಿಂತೆ ಸಾಕು ಅಷ್ಟೇ.
ಎಂತಡ ಆರಾಮ?
ಇಂದು ಏನು ಬೇಕು ಅದರ ಚಿಂತೆ ಸಾಕು. ಈ ಬದುಕು ಸಾಗೋ ರೀತಿಗೆ. ಹಾ ಹಾ ಅಪನ್ ತೋ ಭಾಯ್ ಐಸಾ ಹೈ. ನೋಡಿ ಸ್ವಾಮಿ ನಾವಿರೋದು ಹೀಗೆ, ಅರೆ ನೋಡಿ ಸ್ವಾಮಿ ನಾವಿರೋದು ಹೀಗೆ.
Hi friends, good morning. ನಿನ್ನೆ ರಾತ್ರಿ ನಾವು ಇದೇ ಕಾಡಿನ ಮಧ್ಯದಲ್ಲಿ ಟೆಂಟ್ ಹಾಕಿದ್ವಿ. ನಮ್ಮ ಕ್ಯಾಂಪಿನ ಹತ್ತಿರ ಒಂದು ಕೊಳ ಇತ್ತು, ನದಿ, ಒಂದು ಸಣ್ಣ ಜರಿ ಹರಿತಾ ಇತ್ತು. ಅಲ್ಲಿ ಈಗ ಟಿಫನ್ ಮಾಡ್ಬೇಕಂತ ಬಂದಿದ್ದೀವಿ. ನಿನ್ನೆ ನೈಟ್ ಇದು ಸೌಂಡ್ ಕೇಳ್ತಿತ್ತು, ಆದ್ರೆ ಇಲ್ಲೇ ಇದೆ ಅನ್ನೋದು ಗೊತ್ತಿರ್ಲಿಲ್ಲ. ಜಸ್ಟ್ ನಮ್ಮ ಕ್ಯಾಂಪಿನಿಂದ ಸ್ವಲ್ಪ ನಾವು ಕ್ಯಾಂಪ್ ಈ ಕಡೆ ಇಲ್ಲೇ ಹಾಕಿದ್ವಿ, ಅದ್ರ ಹತ್ರನ ಈ ಕೊಳ ಇದೆ. ನೈಟ್ ಕತ್ಲಿತ್ತಲ್ಲ, ಹಾಗಾಗಿ ಇಲ್ಲಿ ಬರ ಬರ್ಲಿಲ್ಲ ನಾವು. ಬೆಳಿಗ್ಗೆ ಹೋದ್ರೆ ಆಯ್ತು ಅಂತೇಳಿ. ನೋಡಿ, ಇದೇ ಕೊಳದಲ್ಲಿ ಈಗ ಟಿಫನ್ ಮಾಡ್ಬೇಕಂತ ಬಂದಿದ್ದೀವಿ. ನೋಡಿ ಮೀನ ಹೆಂಗದವಂತ. ಫ್ರೆಂಡ್ಸ್, ಈಗ ನಾವೆಲ್ಲ ಟಿಫನ್ ಮಾಡ್ಕೊಂಡೆ ಕಾಡೊಳಗ ಇಲ್ಲಿ ನದಿ ಸಣ್ಣ ಒಂದು ಜರಿ ಇತ್ತು, ಇಲ್ಲೆಲ್ಲ ಟಿಫನ್ ಮಾಡ್ಕೊಂಡ್ವಿ. ಈಗ ನೆಕ್ಸ್ಟ್ ಯಾವ ಫಾಲ್ಸ್ ಇಲ್ಲ ಬಸ್ಸು, ಅದ ಕೂಡ್ಲು ತೀರ್ಥ ಪಾಲ್ಸಿಗೆ ಹೋಗ್ತೇವೆ. ಈಗ ಅಲ್ಲಿಗೆ ಹೋಗಿ ಅಲ್ಲಿ ಹೆಂಗಿರ್ತೈತಿ ಅಂತ ಸೀನ್ ನೋಡಂಬರ್ರಿ. ಅಲ್ಲಿ ಸೀನ್ ಇಲ್ಲಂತ್ರ ಮಸ್ತ್ ಇತ್ತು ಸೀನ್.
ತಾಲಿಬಾನ್ ಅಲ್ಲ ಅಲ್ಲ, ಬಿನ್ ಲಾಡೆನ್ ಅಲ್ವೇ ಅಲ್ಲ. ಅವ್ನ್ ಹೊಡೆದಿದ್ ಬಿಲ್ಡಿಂಗ್ಸ್ಗೆ, ನಾನ್ ಹೊಡೆದಿದ್ ಹೃದಯಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬೇಡ. ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನಿನ್ನ ಹೃದಯದ ಚೋರ, ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ. ಊರೊಂದು ಏತಕ್ಕೆ ಬೇಕು, ಮನೆಯೊಂದು ಏಕಿರಬೇಕು, ಎಲ್ಲಿರಲಿ ನಮ್ಮ ಊರದೆ, ನಮಗಿಲ್ಲಿ ಯಾರ ಹಂಗಿದೆ. ಬಾಳೆ ಆನಂದ ಒಂದೇ. ಏಕೋ ಏನೋ ನನ್ನಲ್ಲಿ ಹೊಸ ಆಸೆಯು ಮೂಡುತ್ತಿದೆ. ಏಕೋ ಏನೋ ಮನಸ್ಸಲ್ಲಿ ಹೊಸ ಬಯಕೆಯು ಕಾಡುತ್ತಿದೆ. ಜೊತೆ ಜೊತೆಯಲಿ ಪ್ರೀತಿ ಜೊತೆಯಲಿ ನಡೆದಿದೆ ದಿನ ಬಯಸಿ ಬಯಸಿ, ಸಿಹಿ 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 ಮಾತು ಸಿಹಿ ಸಿಹಿ ನುಡಿದಿದೆ ಮನ ಹರಸಿ ಹರಸಿ, ಮರಳಿ ಮರೆಯಾಗಿ ತೆರಳಿ ತೆರೆಯಾಗಿ ಮನದ ದಡಕ್ಕೀಗ ಬಡಿದು ಒಲವು ಸಿಹಿ ಸವಿ ಕವನ.
ಫ್ರೆಂಡ್ಸ್, ಈಗ ನಾವು ಕೂಡಲ್ ತೀರ್ಥ ಫಾಲ್ಸ್ಗೆ ಬಂದ್ವಿ. ಇಲ್ಲಿ ಟಿಕೆಟ್ ತೆಗಿಸ್ಕೊಂಡ್ವಿ, ನೂರು ರೂಪಾಯಿ ಅಂತ ಒಂದು ಟಿಕೆಟ್ಗೆ. ನಾಲ್ಕು ಜನ ಟಿಕೆಟ್ ತೆಗಿಸ್ಕೊಂಡು ನೀರಿನ ಸೌಂಡ್ ಕೇಳ್ತಾ ಇದೆ.
ನೀರ ಸೌಂಡ್ ಕೇಳ್ತಾ ಇದೆ.
ಬನ್ನಿ ಹೋಗೋಣ, ಈ ಇಲ್ಲಿ ಹೇಗಿದೆ ಅಂತ ನೋಡೋಣ. ಪ್ಲಾಸ್ಟಿಕ್ ಕವರ್ ಎಲ್ಲ ಚೆಕ್ ಮಾಡಿದ್ರು, ಎಷ್ಟೆಷ್ಟು ಕವರ್ ತಂದಿರಿ ಅಷ್ಟು ಮತ್ತು ವಾಪಸ್ ಅಲ್ಲಿ ತೋರಿಸಿ ಹೋಗ್ಬೇಕು ಅವ್ರಿಗೆ. ಏನಂದ್ರ ನೀ ಒಂದು ಪ್ಲಾಸ್ಟಿಕ್ ಕವರ್ ಇಲ್ಲಿ ಹೋಗಿದ್ರೆ ದಂಡ ಹಾಕ್ತಾರಂತ. ನೋಡ್ರಿ ಫಾಲ್ಸ್ ಇಲ್ಲೇ ಐತಿ, ಬರ್ರಿ ವಿಡಿಯೋದಾಗ ತೋರಿಸ್ತೇನೆ. ಫ್ರೆಂಡ್ಸ್, ಇಲ್ಲೆಲ್ಲ ಫುಲ್ ಮೆಟ್ಲದಿಂದ ಕೂಡೈತಿ ಪ್ಲೇಸ್, ಫುಲ್ ದಮ್ಮ ತಗದೈತಿ. ಒಂದೂವರೆ ಎರಡು ಕಿಲೋಮೀಟರ್ ನಡಿಬೇಕಂತ ಇಲ್ಲಿ ಗುಡ್ಡ ಹತ್ಬೇಕು. ಫುಲ್ ಏರಿ ಒಳಗದಾವ ಇವು ಮೆಟ್ಲ. ನೋಡ್ರಿ ಇಲ್ಲಿ ಕಾಣಬೋದು ನಿಮ್ಗೆ, ಅಲ್ಲ ದಮ್ಮ ತಕತ್ ನಮಗೆ. ಬರ್ರಿ ನೀವು ಎಲ್ಲಿ ಹೋಗ್ಲಿಲ್ದಾರ ಇಂತಲ್ಲಿ ಬಂದ್ಬಿಟ್ರಿ ಅಂದ್ರೆ ಭಾರಿ ಎಕ್ಸ್ಪೀರಿಯನ್ಸ್ ಆಕತಿ. ಕೂಡಲ ತೀರ್ಥ ಫಾಲ್ಸ್ ನೋಡಕ್ ಹೊಂಟವಿ. ಫುಲ್ ಎಕ್ಸೈಟ್ಮೆಂಟ್ ಆಗದ ಅದ ಹುಡ್ರಿ. ಬಸವಾ, ವಿಷಯ ಗೊತ್ತಾಯ್ತಲ್ಲ?
ಏನ್ ವಿಷಯ?
ನಮ್ ಪರಮೇಶಿ ಇವನಲ್ಲ, ಪಂಚಾಯತಿ ಪರಮೇಶಿ
ಯಾವ ಪರಮೇಶಿ? ಹಾ ಹಾ, ಹೇಳು ಹೇಳು.
ವಿಷ ಕುಡಿಬಿಟ್ಟಿದಾನೆ ಅಂತ ಕಳ್ಳ.
ನಮ್ ಪರಮೇಶಿನ
ಹಾ
ಹೇಳು. ಓ, ಗೊತ್ತಾಯ್ತು ಗೊತ್ತಾಯ್ತು. ಏನ್ ವಿಷಯ ಹೇಳು. ಪರಮೇಶಿ ಕೊಳಲಾಡ್ ಕುಡ್ಬಿಟ್ಟಿದ್ದಾನಂತಾರೆ. ಹಾ ಹಾ. ಹೇಳು, ಬರ್ಬಿಟ್ಟಿದ್ದೇನೆ.
ಲೇ ಬಸವಾ,
ಓ
ನಮ್ ಪರಮೇಶಿ ಇವನಲ್ಲ,
ಹಾ, ಯಾವ ಪರಮೇಶಿ?
ಪಂಚಾಯತಿ ಪರಮೇಶಿ
ಹಾ, ಹೇಳು ಹೇಳು, ಗೊತ್ತಾಯ್ತು ಗೊತ್ತಾಯ್ತು.
ನೀರ ಕೆಲ್ಲೆಲ್ಲ ಕುಡಿಬಿಟ್ಟನಂತ ಕಳ್ಳ.
ಬಡ್ಡಿ ಆಯ್ತು.
ಏನೋ ಅಂತಾರಲ್ಲ, ಸಾವಿರಾರು ಕಷ್ಟಗಳ ಮಧ್ಯೆ ಜೀವನದಾಗ ಗೆಲ್ಬೇಕಂತಾರಲ್ಲ, ಆ ಟೈಪ್ ಫೀಲಿಂಗ್ ಅನ್ಸಾತತ್ ನೋಡು. ಕಷ್ಟ ಎಲ್ಲ ಅನುಭವಿಸಿದ್ರ ಮುಂದೆ ಜೀವನದಾಗ ಒಳ್ಳೇದಾಕತಿ ಅನ್ನೋ ಒಂದು ಸಂದೇಶ ಕೊಡೋ ರೀತಿ ಐತಿದೆ.
ಡೆಸ್ಟಿನೇಷನ್ ಪಾಯಿಂಟ್ ನೋಡಿದಾಗ ಗೆಲುವು ಸಿಕ್ಕಂಗ. ಈ ಕೂಡ್ಲು ತೀರ್ಥ ಪಾಲ್ಸ್ ಗುಡ್ಡ ಹತ್ತಿ ಅಂತ ನಮ್ಮ ಮಾವನ ಅನಿಸಿಕೆ ಕೇಳ್ತಾನೆ. ಹೇಳಪ್ಪ ಮಾವ, ಹೆಂಗೈತಿ?
ಈ ಬೆವ್ರು ಏನೈತಲ್ಲ, ಇದು ಮನೇಲಿ ಕುಂತು ಇಳ್ಸಕ್ಕಾಗಲ್ಲ. ಇಳಿಸ್ಬೇಕಂದ್ರೆ ಇಲ್ಲಿಗೆ ಬರ್ಬೇಕು. ಇಂಥ ಗುಡ್ಡ ದಿನ್ನಿ ಬ್ಯಾಡ ಎಲ್ಲ ಹತ್ಬೇಕು. ಆದ್ರೆ ಇನ್ನೊಂದು ಮನದಾಳ ಮಾತು ಹೇಳ್ತಾನೆ, ಅಣ್ಣ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಣ್ಣ, ಬಿಟ್ಬಿಡೋಣ ಹಳಿ ದೇವ್ರು ಬಿಟ್ಬಿಡಪ್ಪ.
ಹಳ್ಳಿ ಹುಡ್ರಿಗೆ ಏನೋ ಅಷ್ಟು ಫೀಲ್ ಅನ್ಸಲ್ಲ, ಇದು ಇದು ಸಾಕಾಗಲ್ಲ. ಸಿಟಿ ಹುಡುಗರು ಬಂದೆ ಅಂದ್ರೆ ಮಾತ್ರ ಪಿಕ್ಚರ್ ಬಿಟ್ಟೋಕತಿ ಅವ್ರಿಗೆ.
ಸಂಡಾಸ್ ಬರೋದು
ಬೇವು ತರೋದು ಹೋದ್ವಿ ನೋಡು, ನಾವು ಬೇವು ತರದವಿ. ಡೈಲಿ ಕೆಲಸ ಮಾಡೋ ರೈತರ ಮಕ್ಕಳು ನಾವು ನೋಡಿದ್ರ ನಮಗ ಇಷ್ಟು ಗಮ್ಮತ್ತ ಆತೈತಿ ನೋಡಿ.
ನಂಗೆ ಬಣ್ಣ ಇಲ್ಲ ಬೇವ್ರು,
ನಮ್ಮ ಶಿವಣ್ಣ ಟೋಪಿಗೆ
ನಂಗೆ ಬಣ್ಣ ಇಲ್ಲ.
ಈ ಮೈಲಾರ ಗುಡ್ಡ.
ಹಾಕ್ಯಂದಾನ, ಆದ್ರೆ ಅವನಿಗೆ ಬೆವ್ರು ಬಂದಲ್ಲ. ಇದು ಡಬಲ್ ಗುಂಡಿಗೆ ಅಂದ್ರ. ನಮ್ ಶಿವ ಮಾಮನ್ನ ಅನಿಸಿಕೆ ಕೇಳೋಣ, ಹೆಂಗೈತ್ಪ ಈ ಫಾಲ್ಸಿನ ಅನುಭವ?
ಇದು ಯಾವ ಗುಡ್ಡ ಬಾರ್ರೆ, ನಮ್ಮ ಹೋಗೋ ಜಾಗದಾಗ ಬಂಡಿ ಓಡ್ತಲ್ಲ, ಅದಕ್ಕಿಂತ ಏನ್ ದೊಡ್ಡದಲ್ಲಿದೇನೆ ಊರಿ ಜೊತೆಗೆ ಓಡೋದಷ್ಟ.
ಯಾವ ಗುಡ್ಡ?
ಬಸಾಪುರ ಗುಡ್ಡ.
ಹಾ ಹೌದಾ ಸ್ನೇಹಿತರೆ, ಈಗ ನಾವು ಇಷ್ಟೆಲ್ಲಾ ಕಷ್ಟಗಳನ್ನ ನೋಡುತ್ತಾ ಗುಡ್ಡವನ್ನ ಹತ್ತುತ್ತಾ ಬಂದ್ವಿ.
ಹ್ಮ್
ಈ ಫಾಲ್ಸ್ ಹೆಂಗೈತಿ ಅಂತ ನೋಡಂಬರ್ರಿ. ನೋಡಿ ಫ್ರೆಂಡ್ಸ್, ರಣ ರೋಚಕವಾದ ಒಂದು ದೃಶ್ಯ ನಿಮ್ಗೆ ಕಾಣ್ತಾ ಇದೆ. ಕೂಡಲ ತೀರ್ಥ ಫಾಲ್ಸ್ ಅಂದ್ರ ಹಂಗ ಅಲ್ಲ ಬಿಡ್ರಿ ಇದು. ಮತ್ತ ಈ ಗುಡ್ಡ ಕುಸದ್ ಬೀಳ್ತತಿ ಅನ್ನೋ ಅಷ್ಟೇ ಹೆದರಿಕೆ ಆಗೈತಿ ಇಲ್ಲಿ ಬಂದ್ ನೋಡಿದ್ರ. ನೋಡ್ರಿ ನೋಡಿ ಫ್ರೆಂಡ್ಸ್, ಕೂಡಲ ತೀರ್ಥ ಫಾಲ್ಸ್ ಹೆಂಗಿದೆ ಅಂತಂದ. ಸ್ನೇಹಿತರೆ, ನೀವು ನೋಡ್ತಾ ಇರೋ ಒಂದು ಪ್ಲೇಸ್ ಯಾವ್ದಂದ್ರೆ ಕೂಡಲ ತೀರ್ಥ ಫಾಲ್ಸ್. ನೋಡ್ರಿ ಎಷ್ಟು ಅದ್ಭುತವಾಗಿ ರಭಸದಿಂದ ನೀರ್ ಬೀಳ್ತಾ ಇದೆ. ಈ ಒಂದು ದೃಶ್ಯ ನೋಡ್ಬೇಕಂದ್ರ ಎರಡು ಕಣ್ಣು ಸಾಲೋದಿಲ್ಲ. ಮಸ್ತ್ ಅಂದ್ರ ಮಸ್ತ್ ಐತಿ. ಬರ್ರಿ ಇಲ್ಲಿ ಒಂದ್ಸಲ ನೋಡೋರಿ. ವಾವ್, ಅಲ್ಟಿಮೇಟ್ ನೆಕ್ಸ್ಟ್ ಲೆವೆಲ್ ಐತಿ ಇದು.
ಎಲ್ಲುಂಟು ಒಲವಿರದ ಜಾಗ.
ಫ್ರೆಂಡ್ಸ್, ಕೂಡ್ಲು ತೀರ್ಥ ಫಾಲ್ಸ್ ಅಲ್ಲಿ ಸ್ನಾನ ಮಾಡ್ಕೊಂಡು ಹೊಂಟಿ ನೋಡ್ರಿ ಈಗ ವಾಪಸ್. ನೆಕ್ಸ್ಟ್ ಯಾವ ಪ್ಲೇಸ್ ಅಂದ್ರ ಉಡುಪಿಗೆ ಹೋಗ್ಬೇಕು ಅನ್ಕೊಂಡವಿ, ಹೋಗಂಬರ್ರಿ. ನಾಲ್ಕು ಜನ ಔಷಧಿ ಅಂದ್ರನ ಇನ್ನ ಕಮ್ಮಿನ, ಇನ್ನ ದೊಡ್ಡ ಎಂಟು ಜನ ಔಷಧಿನ ಅಷ್ಟು ದೊಡ್ಡದೈತಿ ನೋಡ್ರಿ ಮರ, ಇನ್ನ ಜಾಸ್ತಿನ ಐತಿ.
ಕಮ್ಮಿನ ಎಂಟು ಜನ ಇಲ್ಲ ರೀ, ಒಂದ್ ಹದಿನೈದು ಮಂದಿ ಬೇಕದಕ್ಕ.
ಹ, ಇಷ್ಟು ದಪ್ಪ ಐತಿ.
ಮಳೆಗಾಲದಾಗ ಇಲ್ಲೆಲ್ಲ ಫುಲ್ ಜಲಪಾತ ಹರಿತಿರ್ತೈತಿ ನೋಡ್ರಿ. ಈಗ ಬ್ಯಾಸ್ಗಿ ಇರೋದಕ್ಕ ಏನು ನೀರಿಲ್ಲ. ಬಸವ ಫಾಲ್ಸ್ ಹೆಂಗಿತ್ತು ಹಿಂಗಿತ್ತು?
ಹಿರಿಯರು ಒಂದು ಮಾತು ಹೇಳ್ಯಾರ, ನೂರು ಕಟ್ಟಕ್ಕಿಂತ ಮೂರು ಕಟ್ಟ ಅಂತೇಳಿ. ಈಗೇನು ಮೂರು ಊರು ಅಡ್ಡಾಡಿದ್ವಲ್ಲ, ಇದು ಒಂದು ಪ್ಲೇಸ್ ಏನೈತಿ ಕೆರೆ ಏನೈತಲ್ಲ, ಭಾಳ ಬೆಟರ್ ಅಂತ ಅನಿಸ್ತು. ಅರ್ಧ ದಿನ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ರು ಅಡ್ಡಿ ಇಲ್ಲ, ಒಳ್ಳೆ ಖುಷಿ ಕೊಡ್ತದೆ.
ಎಲ್ಲುಂಟು ಒಲವಿರದ ಜಾಗ.
ಫ್ರೆಂಡ್ಸ್, ಈಗ ನಾವು ಉಡುಪಿಯ ಶ್ರೀಕೃಷ್ಣ ದೇವಸ್ಥಾನಕ್ಕೆ ಬಂದ್ವಿ, ಬರ್ರಿ ನೋಡೋಣ. ನಿಮ್ಗೆ ಕಾಣ್ತಾ ಇರ್ಬೋದು ಇಲ್ಲಿ ಕನಕನ ಕಿಂಡಿ ಅಂತೇಳಿ. ಕನಕದಾಸರನ್ನ ಗುಡಿಯೊಳಗೆ ಪ್ರವೇಶಕ್ಕೆ ಬಿಟ್ಟಿರಲ್ಲ. ಆಗ ಕನಕದಾಸರು ಭಕ್ತಿಯಿಂದ ಶ್ರೀಕೃಷ್ಣನ ಬೇಡ್ಕೊಳ್ತಾರ. ಅವಾಗ ಗ್ವಾಡಿ ಒಡೆದು ಪೂರ್ವಕ್ಕಿದ್ದ ಮೂರ್ತಿ ಪಶ್ಚಿಮಕ್ಕೆ ತಿರುಗಿರ್ತೈತಿ. ಇದೇ ನೋಡಿ ಒಂದು ಕನಕನ ಕಿಂಡಿಯ ಕುರುಹು. ಇದರಲ್ಲೇ ತಿಳಿದುಕೊಳ್ಳಿ ಕನಕದಾಸರ ಭಕ್ತಿ ಎಷ್ಟು ಶುದ್ಧವಾಗಿತ್ತಂತೇಳಿ. ಈಗ ನಾವು ಉಡುಪಿ ಶ್ರೀಕೃಷ್ಣ ಮಠಕ್ಕ ಊಟಕ್ಕೆ ಹೊಂಟೇವಿ ಪ್ರಸಾದ. ಈಗ ನಾವು ಪ್ರಸಾದ ತೆಗೆದುಕೊಳ್ಳಕ್ ಬಂದ್ವಿ. ಸ್ಪೀಡಾಗಿ ಬಂದ್ವಿ ಗಾಡಿ ಒಳಗ. ಎರಡು ಮುಕ್ಕಾಲಾಗಿತ್ತು, ಇನ್ನು ಹತ್ತು ನಿಮಿಷ ಇತ್ತು. ಪ್ರಸಾದ ಸ್ವೀಕರಿಸಲೇಬೇಕು ಅಂತೇಳಿ ಬೇಗ ಬಂದ್ವಿ. ಫ್ರೆಂಡ್ಸ್, ಈಗ ನಾವು ಜಸ್ಟ್ ಶ್ರೀಕೃಷ್ಣ ಮಠ ನೋಡ್ಕೊಂಡು ಈಗ ಮಲ್ಪೆ ಬೀಚ್ಗೆ ಎಂಟ್ರಿ ಕೊಟ್ವಿ. ನೋಡಂಬರಿ ಮಲ್ಪೆ ಬೀಚ್ ಹೇಗಿದೆ ಅಂತ. ಈ ಮಲ್ಪೆ ಬೀಚ್ ಒಳಗೆ ಎಲ್ಲಾ ಪ್ರವಾಸಿಗರು ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ. ಬೋಟ್ ರೈಡಿಂಗ್ ಮಾಡ್ತಿದ್ದಾರೆ, ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ, ಫುಲ್ ಎಂಜಾಯ್. ಇಲ್ಲೇಂದ್ರ ತಗೊಂಡ್ ಹೋಗ್ಬೇಕಂತ ಅನಸ್ತು, ಬರ್ರಿ ಏನ್ರ ನೋಡೋಣ, ಇಡ್ಸಿದ್ರ ತಗೊಂಡ್ ಹೋಗಂದ್ರಿ. ಫ್ರೆಂಡ್ಸ್, ನಾವಿವಾಗ ಇದ್ದೀವಿ ಯಾವ ಬೀಚ್ ಇದೆ?
ಇದು ಮಲ್ಪೆ ಬೀಚ್ ಇದೆ.
ಮಲ್ಪೆ ಬೀಚ್ ಒಳಗ ಮಸ್ತ್ ಮಸ್ತ್ ಮನಗಂಡ ಅದಾವ. ಏನಂದ್ರ ಮೀನ ಮತ್ತ
ಮೀನ ಮೀನ ಬಾಂಗಡ, ಇನ್ನೊಂದು ಗೌರಿ,
ಹಾ ಮಸ್ತ್ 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 ಅದಾವ.
ಗೌರಿ ಗೌರಿ ಮೀನ್ ತೋರಿಸ್ತಾ ಬರ್ರಿ ಈ ಕಡೆ.
ಗೌರಿ ಮೀನ, ವೆರೈಟಿ ವೆರೈಟಿ ಮೀನುಗಳದಾವ. ಬಾಳ ಅಂದ್ರ ಬಾಳ ಅದಾವು.
ಮನಗಂಡ ಐತಲೆ ಅಳಿಯ.
ಮಸ್ತ್ ಅಲ್ಲಿ ಅಲೆಗಳ ನೋಡ್ರಿ ಇಲ್ಲಿ ಯಾವ ತರ ಬರ್ತದವ ಅಂದ್ರ ಎಲೆ ಅದಾವ. ಈ ಎಲೆಗಳು ಇರೋದ್ರಿಂದ ಮೀನನ್ನ ಕಾಣವಲ್ವಿಲ್ಲ.
ತಿಮಿಂಗ್ಲ ಮೀನ
ದೊಡ್ಡ ತಿಮಿಂಗ್ಲ ಪ್ರಮಿಂಗ್ಲ ಎಲ್ಲ ಅದಾವು. ಮೊಸಳಿ ಇನ್ನು ಏನೇನ್ ಅದಾವ ನಮಗೂ ಗೊತ್ತಿಲ್ಲ, ನೋಡಂ ಬರ್ರಿ. ಹಾ, ಈಗ ಇಲ್ಲಿ ಯಾರ ನಮ್ಮ ಮಾವಾರ ದೊಡ್ಡವ್ ಬಂದಾಳ ಅಂತ ನೋಡ್ರಿ.
ಏನ್ ತಡ ಆರಾಮ
ಆ ದೊಡ್ಡವಾಗ ಏನ ಕೇಳಲಿಲ್ಲ ಅಂತ ಹೆಂಗ ನೋಡ್ಕೊಂತ ಹೊಂಟಾಳಕಿ.
ಕೇಳಿಲ್ಲ, ಇರ್ಲಿ, ಸಿಗ್ತಾಳೆ ಇನ್ನೊಮ್ಮೆ ಮಾತಾಡ್ಸಿರ.
ಇಲ್ಲಿ ತೋರಿಸ್ತೀವಿ. ನೈಟ್ ಇರ್ಬೋದು ಇದೇನೆ ಪ್ರೋಗ್ರಾಮ್, ನೋಡೋಣ ಬರ್ರಿ.
ನಾನು ಉಡುಪಿಯ ಮಲ್ಪೆ ಬೀಚ್ ಒಳಗೆ ಒಂದು ಫುಡ್ ಫೆಸ್ಟಿವಲ್ ಐತಿ. ಆ ಫೆಸ್ಟಿವಲ್ ಬಂದನಿ. ಇಲ್ಲಿ ಮಸ್ತ್ ಮಸ್ತ್ ಮೀನುಗಳದಾವ, ಮಸ್ತ್ ಮಸ್ತ್ ಫುಡ್ಗಳದಾವ. ಬರ್ರಿ ಹೋಗೋಣ, ಹೆಂಗೈತಿ ಅಂತ ತೋರಿಸ್ತೀನಿ. ನಮ್ಮ ದೋಸ್ತರು ಇಲ್ಲೇ ಅದಾರ ನೋಡ್ರಿ, ಇಲ್ಲಿ ವಿಡಿಯೋ ಮಾಡ್ಬೇಕಂತ ನಿಂತ್ಕೊಂಡಾರ ಅವ್ರು. ಫುಲ್ ಗ್ರ್ಯಾಂಡ್ ಆಗಿ ಒಂದು ಫಂಕ್ಷನ್ ಐತಿ ಇಲ್ಲೇ. ಈ ಫಂಕ್ಷನ್ ಒಳಗೆ ನಾನು ನೋಡಾಕಂತೇಳಿ ಹೊಂಟನಿ, ಬರ್ರಿ ಹೋಗೋಣ. ಈಗ ನಾವು ಊಟ ಮಾಡ್ಕೊಂಡು <clears throat> ಸಮುದ್ರ ಹತ್ರ ಬಂದ್ವಿ ಟೆಂಟ್ ಹಾಕ್ಬೇಕಂತೇಳಿ. ನಮ್ಮ ಕ್ಯಾಂಪ್ ನಮ್ಮ ಕ್ಯಾಂಪ್ ಇಲ್ಲೇ ಹಾಕೋದ್ ನೋಡ್ರಿ ನಾವು. ಸಮುದ್ರದ ಅಲೆಗಳ ತುಂಬಾ ರಭಸದಿಂದ ಅದಾವ ಇಲ್ಲ. ಈಗ ನೈಟ್ ಇರೋದಕ್ಕೆ ಏನೋ ಕಾಣಿಸ್ವಲ್ಲ ಅಷ್ಟು, ನಾಳೆ ಬೆಳಗ್ಗೆ ಫುಲ್ ಕಾಣಿಸ್ತಾವ ನೋಡ್ರಿ. ನಾವು ಬಂದಿರೋ ಬೀಚ್ ಬಿ ಅಲ್ಲೇ ಐತಿ, ಅದು ದೂರ ಐತಿ. ನಾವು ಇಷ್ಟು ದೂರ ಬಂದಿದೀವಿ ನಿರ್ಜನ ಪ್ರದೇಶಕ್ಕೆ. ಟೆಂಟಿನ ಸಿದ್ಧತೆ ತುಂಬಾ ಹುಮ್ಮಸ್ಸಿನಿಂದ ಆಗ್ತಾ ಇದೆ. ಸಮುದ್ರದ ಅಲೆಗಳ ಬೋರ್ ಗರೇತ ನಿಮಗೆ ಕೇಳ್ತಾ ಇರ್ಬೋದು ಇಲ್ಲಿ. ನೈಟ್ ಇರೋದ್ರಿಂದ ಕಾಣ್ತಾ ಇಲ್ಲ ಅವು ಅಲೆಗಳು, ತುಂಬಾ ರಭಸದಿಂದ ಬರ್ತಾ ಇದಾವು. ಸಮುದ್ರದ ಅಲೆಗಳ ಸೌಂಡ್ಗೆ ನಿದ್ದೆ ಬರುತ್ತವೆ ಇಲ್ಲೋ ಅಂತ ನಮ್ಮ ಹುಡುಗರು ಡೌಟ್ನಾಗ ಅದಾರ. ನಾಳೆ ಬೆಳಗ್ಗೆ ಎದ್ದ ಮ್ಯಾಲ ಕೇಳ್ಬೇಕು ಅವ್ರನ್ನ ನಿದ್ದೆ ಬರ್. ನಮ್ ಟೆಂಟ್ ರೆಡಿ ಆಯ್ತು ನೋಡ್ರಿ ಈಗ. Good morning. ಈಗ ಬೆಳಕರಿತೆ ನೋಡ್ರಿ, ನಮ್ ಟೆಂಟ್ ಇಲ್ಲೇ ಐತಿ, ಸಮುದ್ರ ಇಲ್ಲೇ ಐತಿ. ನೀರ್ ಇಲ್ಲಿವರೆಗೂ ಬಂದಿತ್ತು, ಇಲ್ಲಿವರೆಗೂ ನೀರು ಬಂದೈತಿ ನೈಟ್. ನಮ್ ಟೆಂಟ್ ಇಲ್ಲೇ ಅದಾವ, ಇಲ್ಲೇ ಟೆಂಟ್ ಅದಾವು, ನೀರ್ ಇಲ್ಲಿವರೆಗೂ ಬಂದಿತ್ತು. ಇಲ್ಲಿ ನಿಮಗ್ ಗುರ್ತು ಕಾಣಬಹುದು ನೋಡು, ಇಲ್ಲಿವರೆಗೂ ಹಸಿ ಇದೆ, ಇಲ್ಲಿವರೆಗೂ ನೀರು ಬಂದೈತಿ ನೈಟ್. ನಮ್ ಟೆಂಟ್ ಇಲ್ಲೇ ಇದು.
ಮಾವ, ರಾತ್ರಿ ಟೆಂಟ್ನ್ಯಾಗ ಮಕ್ಕಂಡಿದ್ವಲ್ಲ, ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಹೌದು, ಇದು ಒಳ್ಳೆ ಗುಡ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು.
ಹ್ಮ್
ಈ ಸಮುದ್ರದ ರಾತ್ರಿ ಅಲೆಗಳ ಅಬ್ಬರ, ಆ ಸೌಂಡಿಗೆ ಸ್ವಲ್ಪ ಹೊತ್ತು ನಿದ್ದೆ ಬರ್ಲಿಲ್ಲ.
ಹ್ಮ್
ಆದ್ರೂ ಏನ್ ಮಾಡ್ಬೇಕು, ಮೊದ್ಲೆಲ್ಲ ಡ್ರೈವಿಂಗ್ ಮಾಡಿ ಸುಸ್ತಾಗಿದ್ವಿ. ಆ ಸುಸ್ತಲ್ಲಿ ಮತ್ತೆ ಒಳ್ಳೆ ಒಳ್ಳೆ ಅನುಭವ.
ಹ್ಮ್ ಹ್ಮ್
ತುಂಬಾ ಚಳಿ ಆಕತಿ ಅಂತ ಮಾಡಿದ್ವಿ, ಚಳಿ ಏನಾಗ್ಲಿಲ್ಲ.
ಹ್ಮ್ ಮತ್ತೇನಾದ್ರು ಭಯ ಇತ್ತಾ, ಏನಾದ್ರು ಬರ್ತಾವ ಅನ್ಕೊಂಡು?
ಏನಿಲ್ಲ, ಅನ್ಕೊಂಡಿದ್ದೆ ಮೊಸಳೆ ಬಂದು ಏನ್ರ ಮಾಡ್ತಾವ ಅಂತೇಳಿ.
ಹ್ಮ್
ನನ್ನ ಮಗನ್ಗೆ ಯಾವ ಬರ್ಲಿಲ್ಲ.
ಹ್ಮ್
ಒಳ್ಳೆ ಚೆನ್ನಾಗಿ.
ಫ್ರೆಂಡ್ಸ್, ನಾವು ಹೋದ ವರ್ಷ ಇಲ್ಲೇ ಬೈಕ್ ಇಟ್ಟೋಗಿದ್ವಿ ಇದೇ ಮನೆ ಹತ್ರ. ಇವತ್ತನೇ ಇಲ್ಲೇ ಬಂದ್ವಿ. ಅಮ್ಮಾರ ಚಾ ಮಾಡಿಕೊಟ್ರು, ಚಾ ಕುಡಿದ್ವಿ. ತುಂಬಾ ಪ್ರೀತಿಯಿಂದ ಮಾತಾಡ್ಸಿದ್ರು ಅವರು. ಬೀಚ್ ಹತ್ರನ ಐತಿ ಇದು ಮನೆ. ಇಲ್ಲೇ ಕಾಣಿಸುತ್ತಲ್ಲ, ಇದೆ ಬೀಚ್. ಬೀಚ್ನಿಂದ ಸ್ವಲ್ಪ ದೂರ ಐತಿ ಅಷ್ಟೇ. ಇಲ್ಲೇ ಬೈಕ್ ತರಬೋಗಿದ್ವಿ.
ಪಾಪ ಬೈಕ್ ಇಲ್ಲ ಅವ್ರ ಮನೆಗೆ ಇಡ್ಸಿ ಅಂದು ನಮ್ಗೆ ಏನ ನೀವು ಏನು ಯೋಚನೆ ಮಾಡ್ಬೇಡ್ರಿ ಅಂತ ಧೈರ್ಯ ತುಂಬ ಕಳ್ಸಿದ್ರು. ಹೋದ ಸಲ ಹಂಗೆ ಮಾಡಿದ್ರೆ ಮತ್ತು ಈ ಸಲನ ಇಲ್ಲೇ ಮನೆಗೆ ಬಂದಿದ್ವಿ. ಇದೇ ಮನೆಗೆ ಬಂದು ಇಲ್ಲೇ ಬೈಕ್ ಎಲ್ಲ ಇಟ್ಟು ಇಲ್ಲೆಲ್ಲ ಇಟ್ಟು ಆ ಕಡೆ ಬ್ಯಾ ಬೀಚ್ ಐತಿ, ಅಲ್ಲೇ ಹೋಗಿ ಮಲ್ಕೊಂಡಿದ್ವಿ.
ಹಾ ಸರಿ ಅಮ್ಮ, ಬಾಯ್ ಬಾಯ್ ಅಮ್ಮ.
ಪ್ರೀತಿ ಎಂದರೇನು ಎಂದು ಈಗ ಅರಿತೆನು. ಪ್ರೀತಿ ಎಂದರೇನು ಎಂದು ಈಗ ಅರಿತೆನು. ಸವಿನುಡಿಯಲಿ ತನು ಅರಳಿತು, ಸವಿಗಾನ ಸಲಿ ಮನ ಕುಣಿಯಿತು. ಒಲವಿನ ಈ ಮಾತಿಗೆ ಕರಗಿ ಹೋದೆ ನೋಟಕ್ಕೆ.
ಈಗ ನಾವು ಮರವಂತೆ ಬೀಚ್ ಬಂದ ರೀಚ್ ಆದ್ವಿ ಜಸ್ಟ್. ಬರ್ರಿ, ಮರವಂತೆ ಬೀಚ್ ಹೆಂಗೈತಿ ಅಂತ ನೋಡೋಣ. ಮರವಂತೆ ಬೀಚ್ ಒಳಗ ಅಲೆಗಳು ತುಂಬಾ ರಭಸದಿಂದ ಅದಾವು. ಇವನ್ನೆಲ್ಲ ನೋಡಿರ್ತೀರಿ ನೀವು ಇನ್ಸ್ಟಾಗ್ರಾಮ್ನಾಗ, ಅಲ್ಲಿ ಇಲ್ಲಿ ತೋರ್ಸಿರ್ತಾರ ನೋಡ್ರಿ. ಒಂದ್ ಕಡೆ ನೀರು, ಒಂದ್ ಕಡೆಗೆ ಹೊಳಿ, ಒಂದ್ ಕಡೆಗೆ ಸಮುದ್ರ ಇರ್ತೈತಲ್ಲ, ಅದ ಪ್ಲೇಸ್ ನೋಡ್ರಿ. ಇದ ನೋಡ್ರಿ ಮರವಂತೆ ಬೀಚ್. ಒಂದ್ಸಲ ಹೋಗ್ ಬರ್ರಿ, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಕತಿ. ಬೀಚ್ ಮಾತ್ರ ಮಸ್ತ್ ಐತಿ ಇದು. ಇಲ್ಲಿ ಏಡಿಗಳು ಬಾಳ ಅದಾವು, ಬಂಡಿ ಮ್ಯಾಲ ಇಲ್ಲೇ ಮ್ಯಾಲ ಮ್ಯಾಲ ಅದಾವ ನೋಡ್ರಿ.
ನೋಡ್ರಿ, ಹಿಂಗ ಮುಂದೆ.
ಫ್ರೆಂಡ್ಸ್, ಮರವಂತೆ ಬೀಚಿನ ಅಲೆಗಳ ಅಬ್ಬರ ಹೇಗಿದೆ ಅಂತ ನೋಡ್ರಿ. ಅಲೆಗಳ ಅಬ್ಬರ ಒಬ್ಬರಿ ಹೊಡಿತ್ ಬಿಡು ಅಲೆ. ಫೋಟೋ ತೆಗಿಯಕ ಅಂತ ಹೋದ್ ನಾನು, ನನ್ನ ಫೋಟೋ ತೆಗಿಸ್ಬಿಡ್ತದ. ಇನ್ನ ಸ್ವಲ್ಪ ಇದಾಗ್ಯಂದ್ರೆ ನನ್ನ ಫೋಟೋ ಅಬ್ಬರ ಮಾಡ್ತದೆ.
ಈಗ ನಾವು ಜಸ್ಟ್ ಮುರುಡೇಶ್ವರಕ್ಕ ಎಂಟ್ರಿ ಕೊಟ್ಟಿವಿ. ಬರ್ರಿ ಹೋಗೋಣ, ಹೆಂಗೈತಿ ಅಂತ ಅಲ್ಲಿ ನೋಡೋಣ.
I remember when we were staring at a photo. Don't forget the way you look me in the eye.
ಮೂರ್ ಚಾರ್ಜ್ ತಗಂದ್ವಿ ನಾವೆಲ್ಲ. ನನಗೊಂದು, ನಮ್ಮ ಶಿವರಾಜ್ಗೊಂದು, ನಮ್ಮ ಬಸವಮ್ಮಗೊಂದು ಮೂರ್ ಚಾರ್ಜ್ ತಗೊಂಡವಿ. ಈಗ ಹಾಕ್ಯಂಡ ಮುರುಡೇಶ್ವರ ಬೀಚ್ನ್ಯಾಗ ಎಂಜಾಯ್ ಮಾಡ್ಬೇಕು.
Forget the way you
ಬೀಚಿನ ಒಂದು ವ್ಯೂ ಪಾಯಿಂಟ್ ಹೆಂಗೈತಿ ನೋಡ್ರಿ ಇಲ್ಲ ಮುರುಡೇಶ್ವರ ಬೀಚ್. ಜನ ಎಲ್ಲ ಫುಲ್ ಎಂಜಾಯ್ ಮಾಡತ್ತಾರ ಇಲ್ಲ ಹುಡುಗರು. ಮೊನ್ನೆ ಏನ ಇಲ್ಲ ಈಜಾಡ ಹೊತ್ನ್ಯಾಗ ಏನೋ ಶಾಲೆ ಹುಡುಗರು ಮೂರ್ ನಾಲ್ಕು ಜನ ತಿರ್ಕೊಂಡಿದ್ರಂತ, ಹಂಗಾಗಿ ಸ್ವಲ್ಪ ಸ್ಟ್ರಿಕ್ಟ್ ಮಾಡ್ಯಾರ ಪೊಲೀಸರೆಲ್ಲ, ಸೆಕ್ಯೂರಿಟಿ ಐತಿಲ್ಲ. ಈ ಬೀಚ್ ಎಲ್ಲಾ ಬೀಚಿನ ತರ ಒಮ್ಮಕ್ಲೆ ತೆಗ್ಗಿಲ್ಲ, ಸವಾಟಗ ಐತಿ, ಸ್ವಲ್ಪ ಈಜಾಡಕ ಮಸ್ತ್ ಐತಿ. ಮರವಂತೆ ಬೀಚ್, ಆ ಬೀಚ್ ಎಲ್ಲ ಒಂದ ಸರ್ತಿಗೆ ತೆಗ್ದಿದ್ವು, ಅಲ್ಲಿ ಇಳ್ಯಾಕರ ಹೆದರಿಕೆ ಆಗಲ್ಲ, ಇದೇನು ಹೆದರಿಕೆ ಆಗಲ್ಲ ನೋಡ್ರಿ. ನಮ್ ಬಸ್ಸು ಮಾಮ ಒಂಟಿ ಮಾತಾಡ್ಸತ್ತಾನ ನೋಡ್ರಿ ಇಲ್ಲಿ. ಫುಲ್ ಎಂಜಾಯ್ ಮಾಡತ್ತಾರ ಜನ. ಈಗ ನಾವು ಸಮುದ್ರದಲ್ಲಿ ಈಜಾಡ್ ಬಂದು ಇಲ್ಲೊಂದು ಸ್ನಾನ ಗೃಹ ಇತ್ತು, ಆ ಸ್ನಾನ ಗೃಹದಾಗ ಸ್ನಾನ ಮಾಡಿದ್ವಿ. ಒಬ್ಬೊಬ್ರಿಗೆ ಇಪ್ಪತ್ತು ರೂಪಾಯಿ ಇಸ್ಕೊಂಡ್ರೆ ಸ್ನಾನ ಮಾಡ್ಕೊಂಡ ಈಗ ಗುಡಿ ಕಡೆಗೆ ಹೊಂಟಾವ್ ನೋಡ್ರಿ, ಮುರುಡೇಶ್ವರ ಗುಡಿ ಕಡೆಗೆ. ಗುಡಿ ಕಾಣ್ಬೋದು ನಿಮ್ಗೆ. ನೋಡ್ರಿ, ಮೀನಾ ಹಿಡಿಯೋ ಬೋಟ್ಗಳು ಕಾಣಿಸ್ಬೋದು ಇಲ್ಲ. ಸಮುದ್ರದ ಮೀನಾ ಹಿಡ್ಯಾಕ ಇವ ಬೋಟ್ ಯೂಸ್ ಮಾಡೋದು. ಇಲ್ಲೊಂದ್ ಡಾಬಾದಾಗ ಊಟ ಮಾಡಕಂತ ತರವಿ ಶಿಸ್ತು ಊಟ ಮಾಡಾಕತ್ತವಿ. ಬರ್ರಿ ಉಣ್ಬರ್ರಿ ನೀವು. ಹೆಂಗೈತ್ಲೇ ರಾ ಊಟ?
ಇಪ್ಪತ್ತ ನಾಲ್ಕು ಗಂಟೆ ನಮ್ ಕೈಗೆ ಕೊಟ್ಟು ಬ್ರಹ್ಮ ಏನಾದ್ರೂ ಮಾಡ್ಕೋ ಹೋಗಂದ. ಒಂದಷ್ಟು ಕೆಲ್ಸ ಮಾಡು, ಒಂದ್ ಸ್ವಲ್ಪ ಎಂಜಾಯ್ ಮಾಡು, ವಯಸ್ಸಂತೂ ಎಂದು ಮಾಡ ಬೇಡ ಕಂದ ಬೇಡ ಕಂದ. ಏ, ಕೇಳೋಕೆ ಮ್ಯೂಸಿಕ್ ಬೇಕು, ಓಡಾಡೋಕೊಂದು ಬೈಕು, ಹಿಂದ್ಗಡೆ ಒಬ್ಳು ಗರ್ಲ್ ಫ್ರೆಂಡು, ಆಟೆಗೆ ಎಷ್ಟು ಫ್ರೆಂಡ್ಸು, ಖರ್ಚಿಗೆ ಸ್ವಲ್ಪ ಕಾಸು, ಇಷ್ಟಿದ್ರೆ ಸಾಕೆ ಸಾಕು, ನಮ್ದೇ ವರ್ಲ್ಡು ನಮ್ದೇ ವರ್ಲ್ಡು. ಎಲ್ಲರ ಪ್ರೀತಿಸು, ಎಲ್ಲಕ್ಕೂ ಸ್ಪಂದಿಸು, ಎಲ್ಲಿಯೇ ಹೋದರೂ ನೀ ಸ್ನೇಹ ಸಂಪಾದಿಸು. ಹೋ ಗುಡ್ ಮಾರ್ನಿಂಗ್ ಗೆಳೆಯರೇ, ಹೊಸ ಕನಸ ಹೊಸ ದಿವಸ ನಮಗೆಂದೇ ಬಂದಂತಿದೆ.
ಶರಾವತಿಯ ವ್ಯೂ ಪಾಯಿಂಟ್ ನೋಡ್ರಿ, ಇದು ಎಷ್ಟು ಮಸ್ತ್ ಐತಿ. ಹೋದ ವರ್ಷ ತರ್ಬಿದ್ವಲ್ಲ ಇದ ಪ್ಲೇಸ್ ಅದು. ಇಲ್ಲೆಲ್ಲ ಆಗ್ತದ್ರಲ್ಲ ಅದ ಸೀನ್ ಅದ ಇದು ನೋಡ್ರಿ ಪ್ಲೇಸ್. ಫ್ರೆಂಡ್ಸ್, ಈಗ ನಾವು ಶರಾವತಿ ವ್ಯೂ ಪಾಯಿಂಟ್ ನೋಡ್ಕೊಂಡು ಊರ್ ಕಡೆ ದಾರಿ ಹಿಡಿದ್ವಿ. ಬರ್ರಿ ಹೋಗೋಣ, ನಮ್ಮ ಪ್ರವಾಸ ಇಲ್ಲಿಗೆ ಅಂತಿಮ ಆಯ್ತು ನೋಡಿ.
ಏನೋ ಏನೋ ಆಗಿದೆ, ನನಗೆ ಗೊತ್ತೇ ಆಗದೆ.
ಈಗ ನಾವು ಕೊನೆಯದಾಗಿ ಡೆಸ್ಟಿನೇಷನ್ ಯಾವ್ದಂದ್ರ ಜೋಗದ ಗುಂಡಿ. ಜೀವನದಾಗ ಏನೇನೈತಿ ಗಂಡಗುಂಡಿ ಸಾಯದ್ರವಾಗ ನೋಡು ಒಮ್ಮೆ ಜೋಗದ ಗುಂಡಿ.
जगह देख रहे हैं ना।
ಬರ್ರಿ ನೋಡ್ರಿ.
ನಾನೊಂಥರ ಅಲೆಮಾರಿ, ನೀನೊಂಥರ ಸುಕುಮಾರಿ, ಶುರುವಾಗಿದೆ ಪ್ರೀತಿ ಲಗೋರಿ. ಮರೆತೋಗಿದೆ ಮನದಾರಿ, ಬಾ ತೋರಿಸು ದಯ ತೋರಿ, ನಿನಗೆಂದು ನಾನು ಆಭಾರಿ. ನಿನಗೆಂದೇ ಬರೆದ ಕಾಗದ ನಿನ ಕೈಗೆ ನೀಡು.
ಫ್ರೆಂಡ್ಸ್, ಈಗ ನಾವು ನಮ್ಮ ಪ್ರವಾಸ ಇಲ್ಲಿಗೆ ಕಂಪ್ಲೀಟ್ ಆಯ್ತು. ಮೂರು ದಿನ ಆಗಿತ್ತು ನಾವು ಊರು ಬಿಟ್ಟು. ಮ ಪ್ರವಾಸ ಮಾತ್ರ ಮಸ್ತ್ ಆತು. ಹೆಂಗಾತ್ ಮಾವ? ನಮ್ಮ ಶಿವಮಾಮ ಅದನ್ನೆಲ್ಲ ನಾವು ಅನ್ಕಂದದ್ಕಿಂತ ನಿರೀಕ್ಷೆಗೂ ಮೀರಿ ಗಾಡಿ ಓಡಿಸಿದ, ಭಾರಿ ಸೇಫ್ ಆಗಿ ತಂದಿಟ್ಟ. ಮೂರು ದಿನದೊಳಗ ಯಾವುದೇ ಏನ ಅಹಿತಕರ ಘಟನೆ ಆಗ್ಲಿಲ್ದಂಗೆ ಸುರಕ್ಷಿತವಾಗಿ ಮನೆ ಸೇರ್ಕೊಂಡವಿ. ಇದ ನಮಗೆ ಖುಷಿ. Bye bye friends, good night, take care. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.